Chikkaballapur ನಗರದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅಂಗನವಾಡಿ ನೌಕರರ ಜಿಲ್ಲಾಧ್ಯಕ್ಷೆ ಲಕ್ಷ್ಮೀದೇವಮ್ಮ ಅವರು, ಪ್ರತಿ ವರ್ಷ ಬೆಲೆ ಏರಿಕೆ ಆಗುತ್ತಿದೆ, ಕನಿಷ್ಠ ವೇತನ, ಭದ್ರತೆ, ಗ್ರಾಚ್ಯುಟಿ ನೀಡುತ್ತಿದ್ದೇವೆ ಅಂತ ಹೇಳುತ್ತಿದ್ದಾರೆ. ಆದರೆ ಕೇಂದ್ರ ಸರ್ಕಾರಕ್ಕೆ ಅಂಗನವಾಡಿ ನೌಕರರು ಐವತ್ತು ವರ್ಷಗಳಿಂದ ಹೆಣ್ಣು ಮಕ್ಕಳು ದುಡಿದರೂ ಕಾರ್ಮಿಕರಾಗಿ ಕಾಣುತ್ತಿಲ್ಲ, ಕನಿಷ್ಠ ವೇತನ ಇಲ್ಲ. ಸುಪ್ರೀಂ ಕೋರ್ಟ್ನಿಂದ ಎಲ್ಲ ನೌಕರರಿಗೂ ಕನಿಷ್ಠ ವೇತನ ನೀಡಬೇಕು ಎಂದು ಆದೇಶ ಮಾಡಿದ್ರೂ ಸಹ ಅಂಗನವಾಡಿ ಮಹಿಳೆಯರನ್ನು ಕಡೆಗಣಿಸಿದ್ದಾರೆ. ಹೀಗೆ ವಿವಿಧ ಬೇಡಿಕೆಗಳನ್ನು ಆಗ್ರಹಿಸಿ ಡಿಸೆಂಬರ್ ಒಂದರಿಂದ ಕೆಲಸವನ್ನು ಸ್ಥಗಿತಗೊಳಿಸಿ ಕೇಂದ್ರ ಸಚಿವರುಗಳಾದ ಶೋಭಾ ಕರಂದ್ಲಾಜೆ, ಕುಮಾರಸ್ವಾಮಿ, ವಿ ಸೋಮಣ್ಣ, ಪ್ರಹ್ಲಾದ್ ಜೋಶಿ ಅವರ ಕಚೇರಿಗಳ ಮುಂದೆ ಅನಿರ್ದಿಷ್ಟ ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು.
ಇವತ್ತು ಮ ಇವರಿಗೆ ಸೇವಾ ಭದ್ರತೆ ಅನ್ನುವಂಥದ್ದು ಇಲ್ಲ. ಇವತ್ತೇನು ಕಾರ್ಮಿಕ ಕಾನೂನುಗಳೆಲ್ಲ ಬದಲಾವಣೆ ಮಾಡಿದ್ದಾರೆ. ಇವತ್ತು ಇಪ್ಪತ್ತೊಂದರಿಂದ ಇವತ್ತು ಇಡೀ ದೇಶಾದ್ಯಂತ ಹೋರಾಟ ನಡೀತಾ ಇದೆ. ಅವ್ರು ಹೇಳ್ತಾ ಇದ್ದಾರೆ, ಎಲ್ಲ ಕಾರ್ಮಿಕರಿಗೂ ಕೂಡ ನಾವು ಭದ್ರತೆ ಕೊಡ್ತಾ ಇದ್ದೀವಿ, ಕನಿಷ್ಠ ವೇತನ ಕೊಡ್ತಾ ಇದ್ದೀವಿ, ಮತ್ತು ಗ್ರ್ಯಾಜುಟಿ ಕೊಡ್ತಾ ಇದ್ದೀವಿ ಅಂತ. ಆದರೆ ನಾವೆಲ್ಲ ಕೂಡ ಐವತ್ತು ವರ್ಷ ದುಡ್ದಿರೋಂಥ ಹೆಣ್ಮಕ್ಳು ಅವ್ರಿಗೆ ಕಾರ್ಮಿಕರಾಗಿ ಕಾಣ್ತಾ ಇಲ್ಲ ಅಂತ ಅನ್ನಿಸ್ತದೆ. ಆದ್ದರಿಂದ ಇವ್ರಿಗೆ ಯಾವುದೇ ಸೇವಾ ಭದ್ರತೆ ಇಲ್ಲ. ಮತ್ತು ಐವತ್ತು ವರ್ಷ ದುಡ್ದಿರೋಂತಹ ಈ ಹೆಣ್ಮಕ್ಳಿಗೆ ಕನಿಷ್ಠ ಕನಿಷ್ಠ ವೇತನ ಇಲ್ಲ. ಮತ್ತು ಇವತ್ತು ಸುಪ್ರೀಂ ಕೋರ್ಟ್ ಕೂಡ ಆದೇಶ ಮಾಡಿದೆ, I L C ರೆಕಮೆಂಡೇಷನನ್ನು ಮಾಡಿದೆ, ಎಲ್ಲ ನೌಕರಿಗೂ ಕೂಡ ಕನಿಷ್ಠ ವೇತನ ಕೊಡಬೇಕು, ಮತ್ತು ಇವ್ರಿಗೆ ಗ್ರ್ಯಾಜುಟಿ ಕೊಡಬೇಕು, ಮತ್ತು ಸೇವಾ ಭದ್ರತೆ ಕೊಡಬೇಕು ಅಂತಂದ್ಬಿಟ್ಟು. ಆದರೆ ಇದ್ಯಾವುದೂ ಕೊಡ್ಲಾರ್ದಂಗೆ ಇವತ್ತು ನಮ್ಮನ್ನು ದುಡಿಸ್ತಾ ಇದ್ದಾರೆ. ಅವರು ಮಾತಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಆದರೆ ನಮ್ಮ ನಾವೇನು ಹೋರಾಟಕ್ಕೆ ಕೂರ್ತಾ ಇದ್ದೀವಿ, ಮಂತ್ರಿಗಳು ಬರಬೇಕು, ಬಂದು ನಮ್ಮ ಮನವಿಯನ್ನು ತಗೊಂಡು ಮತ್ತು ಈ ಸಲದ ಬಜೆಟಲ್ಲಿ ಹೆಚ್ಚಳ ಮಾಡುವಂತಹ ಕ್ರಮ ಕೈಗೊಂಡ್ರೆ ಮಾತ್ರನೇ ವಾಪಸ್ ಬರ್ತೀವಿ, ಇಲ್ಲ ಅಂದರೆ ಅನಿರ್ದಿಷ್ಟವಾಗಿ ಇವತ್ತು ಹೋರಾಟಕ್ಕೆ ಹೋಗ್ತಾ ಇದ್ದೀವಿ ಅಂತ ಈ ಮೂಲಕ ನಾವು ತಿಳಿಸ್ತಾ ಇದ್ದೀವಿ ಸರ್.
Towdanahalli Ramesh, C T V news, Chikkaballapur.